ನಮಸ್ತೆ ಮಾನ್ಯರೇ, ಇವತ್ತು ನಾನು ಕರಿಘಟ್ಟದಲ್ಲಿದ್ದೀನಿ. ನಮ್ಮ karighatta ಬೆಟ್ಟದಲ್ಲಿ ಇರ್ತಕ್ಕಂತಹ ವಿಶೇಷ ವನೌಷಧಗಳಲ್ಲಿ ನಾನು ನಿಮಗೆ ಕೆಲವನ್ನ ಈಗಾಗಲೇ ಪರಿಚಯ ಮಾಡಿಸಿದ್ದೀನಿ. ಇನ್ನೊಂದು ವಿಶೇಷವಾದ ಗಿಡವನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಕಾಡು ಸೊಂಪು ಗಿಡ ಅಂತ ಕರಿತೀವಿ. ನೋಡ್ತಾ ಇದ್ದೀರಲ್ಲ, ನೀವೆಲ್ಲ 5 ರೂಪಾಯಿ 10 ರೂಪಾಯಿ ಕೊಟ್ಟು ಹೋಟೆಲ್ಗಳಲ್ಲಿ ಊಟ ಆದಮೇಲೆ ಸೊಂಪು ಕಾಳುಗಳನ್ನು ಬಾಯಿಗೆ ಹಾಕೋತಿರಲ್ಲ, ಅದೇ ಸುವಾಸನೆಯನ್ನು, ಅದಕ್ಕಿಂತ 10 ಪಟ್ಟು ಹೆಚ್ಚು ಸುವಾಸನೆಯನ್ನು ಹೊಂದಿರತಕ್ಕಂತಹ ಕಾಡು ಸೊಂಪು ಗಿಡ. ಇದ್ರ ಎಲೆಯನ್ನ ಒಂದೆರಡು ತಿಂದು ಬಾಯಿಗೆ ಹಾಕೊಂಡ್ರೆ ಸಾಕು, ತುಂಬ ಗಮ್ಮನ್ನುತ್ತೆ, ಬಾಯೆಲ್ಲ ಗಮ್ಮನ್ನುತ್ತೆ. ಏನಪ್ಪ ಇದ್ರ ವಿಶೇಷತೆ ಅಂತ ಹೇಳಿದ್ರೆ, ಊಟ ಮಾಡಿದ ತಕ್ಷಣ ನೀವಂತೀರಿ, ಅಯ್ಯೋ ತುಂಬ ಎದೆಲೆ ನಿಂತೈತಪ್ಪ, ಜೀರ್ಣನೇ ಆಗಿಲ್ಲ, ಏನು ಊಟ ಬೇಡ ಅನ್ನಿಸ್ತೈತೆ ಅಂದಾಗ ಈ ಕಾಡು ಸೊಂಪು ಗಿಡದ ಎಲೆಗಳನ್ನ ಬಾಯಿಗೆ ಹಾಕೊಂಡು ಒಂದ್ ಎರಡು ಜಿಗಿದ್ರೆ ಸಾಕು, ಒಂದು ಅರ್ಧ ಗಂಟೆಲಿ ನಿಮಗೆ ಜೀರ್ಣಕ್ರಿಯೆಯನ್ನ ಮಾಡಿಸುವಂಥ ಒಂದು ಶಕ್ತಿ ಹೊಂದಿದೆ. ಮತ್ತೆ ಈ ಎಲೆಯನ್ನು ತಿಂದಾಗ ನಿಮಗೆ ಬಾಯೆಲ್ಲ ಗಮ್ಮನ್ನಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಬಾಯಿ ವಾಸನೆ ಯಾರಿಗಿರುತ್ತೋ ಆ ಬಾಯಿ ವಾಸನೆಯನ್ನ ನಿವಾರಿಸುವಂಥ ಒಂದು ಶಕ್ತಿ ಈ ಕಾಡು ಸೊಂಪು ಗಿಡಕ್ಕಿದೆ. ಈ ಕಾಡು ಸೊಂಪು ಗಿಡ ನಮ್ಮ karighattaದ ಅಲ್ಲಲ್ಲೇ ಕೆಲ ಭಾಗಗಳಲ್ಲಿ ಕಂಡುಬರುತ್ತೆ. ದಯಮಾಡಿ ಇಂಥ ವನೌಷಧಗಳು ಇರುವಂತಹ ಈ ಬೆಟ್ಟವನ್ನು ಬೆಂಕಿ ಹಚ್ಚಿ ಹಾಳು ಮಾಡಬೇಡಿ. ಬೆಂಕಿಯಿಂದ ಸರ್ವ ಸಸ್ಯ ಸಂಪತ್ತು ಕೂಡ ನಾಶ ಆಗುತ್ತೆ. karighatta ಬೆಟ್ಟ ಉಳಿಸಿ, ಇಲ್ಲಿರ್ತಕ್ಕಂಥ ಸಸ್ಯ ಸಂಪತ್ತನ್ನು ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.